ಎಲ್ಲರಿಗೂ ನಮಸ್ಕಾರ ಮಧು ಸಾರು ಅದೇ ಈಗ ಮಂಜು ಹೇಳ್ದಂಗೆ ನನಗೂ ಫೋನ್ ಮಾಡಿದರು ನಾನು ಶೂಟಲ್ಲಿದೆ ಬ್ಯುಸಿ ಇದೆ ಇವತ್ತು ಒಂದು ಶೂಟ್ ಇತ್ತು ಕ್ಯಾನ್ಸಲ್ ಆಯಿತು ಹಂಗಾಗಿ ಬಂದೆ ಅದೇ ನನ್ನ ಪಾತ್ರ ಹೆಂಗೆ ಅಂದರೆ ನಾನು ಈ ಗಂಭೀರವಾದ ಪಾತ್ರ ಮಾಡಿದ್ಕಿಂತ ಬೀರ್ ಕುಡ್ಕೊಂಡು ಗಮ್ಮಂದಿದ ಪಾತ್ರ ಮಾಡಿದ್ದೆ ಜಾಸ್ತಿ ಅಂಥದ್ದೇ ಒಂದು ಪಾತ್ರ ಅದೇನು ನಮಗೆ ಗಂಭೀರವಾದ ಪಾತ್ರ ಕೊಡೋಲ್ಲ ಬೀರ್ ಕುಡಿದ್ ಗಮ್ಮನ ಅಂತ ಪಾತ್ರಗಳೇ ಬರುತ್ತೆ ಬಟ್ ಇದು ಚೆನ್ನಾಗಿದೆ ಒಂದು ಲೈನ್ ಮಾತ್ರ ಮಧು ಸಾರ್ ಹೇಳಿದ್ದಾರೆ ಇಲ್ಲಿ ಒಂದಷ್ಟು ನೆನ್ಪುಗಳು ಅಚ್ಚರಿಗಳಿದೆ ಮ್ಯಾಮ್ ನಿಮ್ಗೊಂದು ಕೊಷನ್ ಕೇಳಬೇಕು ನಿಮಗೆ ಸರ್ಪ್ರೈಸ್ ಅನ್ಸುತ್ತೆ ನಿಮ್ಗೆ ಆ ದಿನ ನೆನಪಿರೋದಕ್ಕೆ ಸಾಧ್ಯ ಇಲ್ಲ ನಂಗೆ ಆ ದಿನ ಮರೆಯೋದಕ್ಕೆ ಸಾಧ್ಯ ಇಲ್ಲ ನಿಮ್ಗೆ ನಾನು ಹೆಂಗೊತ್ತು ಇಲ್ಲಿ ಮ್ಯಾಮ್ ನೋಡೋಣ ನಿಮಗೆ ಗ್ಯಾರಂಟಿ ಇದು ಫೇಕ್ ಅಲ್ಲ ನೀವು ನ್ಯಾಪ್ಸ್ ಮಾಡೀನಿ ತರಬೇಕು ಇಲ್ಲ ನಾನು ಜಾಕೆ ಮಾಡಿಲ್ಲ ಎಸ್ ನಾನು ಒಂಚೂರು ನಿಮ್ಗೆ ಹೇಳಿದೆ ನಾನು ಹೇಳ್ತೀನಿ ಆ ದಿನ ತುಂಬಾ ನೆನಪಿರೋ ದಿನ ಅದು ನಾನು ಒಂದೇ ಒಂದು ಸಿನಿಮಾ ಮಾಡಿದ್ದೆ ಮೊದಲು ಅಲೆಮಾರಿ ಅಂತ ಅದರಲ್ಲಿ ಹಿಂದೆ ಮಾಡಿದ್ದೆ ಒಂದು ಡೈಲಾಗ್ಸ್ ಇಲ್ಲ ಅದಾದ್ಮೇಲೆ ಎರಡನೇ ಸಿನಿಮಾ ಮಾಡಿದ್ದೆ ಬೀತ್ರಿ ನಾನು ಬೀತ್ರಿ ಮಾಡೋಕೆ ಏನಾಗಿತ್ತು ಅಂದ್ರೆ ಡೈರೆಕ್ಟರ್ ಕಡೆಯಿಂದ ಒಬ್ಬ ನೋನ್ ಆರ್ಟಿಸ್ಟ್ ಬಂದ್ಬಿಟ್ಟಿದ್ರು ಅವ್ರಿಗೊಂದು ಒಳ್ಳೆ ಪೇಮೆಂಟ್ ಇತ್ತು ಒಂದು ಮೇ ಬಿ ಐದರಿಂದ ಆರು ಸಾವಿರ ಪೇಮೆಂಟ್ ನನ್ನ ಅಲೆಮಾರಿಲಿ ನಿಮ್ಮ ಪ್ರೊಡ್ಯೂಸರ್ ನೋಡಿದ್ರು ನನ್ನ ಮೊದಲನೇ ಸಿನಿಮಾ ಅದೊಂದು ಗಾಂಜಾ ಕ್ಯಾರೆಕ್ಟರ್ ಬೇಕಿತ್ತು ಅವ್ರಿಗೆ ನಾನು ಹೇಳಿ ಮಾಡಿಸಿ ಆರ್ಡರ್ ಕೊಟ್ಟಂತ ಗಾಂಜಾ ಕ್ಯಾರೆಕ್ಟರ್ ಬಂದಿದ್ದವ್ರು ಹಂಗೆ ಇದ್ರು ಅವ್ರಿಗೂ ಒಳ್ಳೆ ಹೆಸರು ಬೇಡ ಹೆಸರು ಅವ್ರ ಪ್ರೆಮೆಂಟೇಷನ್ ಜಾಸ್ತಿ ಇತ್ತು ನಂದು ಐನೂರು ರೂಪಾಯಿ ಮಾತಾಡಿ ಕರ್ಕೊಂಡು ಬಂದ್ಬಿಟ್ಟಿದ್ರು ಪ್ರೊಡ್ಯೂಸರ್ ಗಣಶ್ಯಾಮ್ ಅಂತ ಡೈರೆಕ್ಟ್ರು ಅವ್ರ ಕ್ಲೋಸ್ ಫ್ರೆಂಡ್ ಅದು ಕ್ಯಾರೆಕ್ಟರ್ ಮಾಡ್ಬೇಕಿತ್ತು ನಾನು ಬಂದಾಗ ಇಲ್ಲಿ ಪ್ರೊಡ್ಯೂಸರ್ ಐನೂರ ಇಲ್ಲಿ ಆರು ಸಾವಿರ ಇಲ್ಲಿ ಇವನ್ ಯಾಕೆ ಇವನ್ಗಿಂತ ಒಬ್ಬ ಸಿಗ್ತಾನೆ ನಿಂಗೆ ಈ ಥರ ಪಾತ್ರಕ್ಕೆ ಅಂತ ಅವ್ರು ಏನೋ ಹೋಗ್ಬಿಟ್ರು ಇವ್ರ ಫುಲ್ ಗರಮು ಯಾರು ಡೈರೆಕ್ಟರ್ ಅವ್ರ ಫ್ರೆಂಡ್ ಹಬ್ಬ ವಾಪಸ್ ಕಳಿಸಬೇಕಾದಂತ ಪರಿಸ್ಥಿತಿ ಅದಾದ್ಮೇಲೆ ಒಂದು ಒಂದು ಕಾಲ್ ಬೇ ಡೈಲಾಗ್ ತಂದು ಕೊಟ್ರು ನನಗೆ ಡೈರೆಕ್ಟ್ರು ತೊಗೊಳಪ್ಪ ಡೈಲಾಗ್ ಹೇಳು ಅಂತ ಹೇಳಿದ್ಯಾ ಯಾವಾಗಾದ್ರು ಅಂತಂದ್ರು ಒಂದೇ ಸಿನಿಮಾ ಮಾಡಿದ್ರು ನಾನು ಗೊತ್ತಿಲ್ಲ ಸರ್ ಹೇಳ್ತೀನಿ ಅನ್ಸುತ್ತೆ ಅಂದ್ರೆ ನಾನು ಒಂದಷ್ಟು ಜನ ನೋಡಿದ್ದೀನಿ ಹೇಳ್ತೀನಿ ಅನ್ನೋರು ನೋಡಿದೀನಿ ಹೇಳಲ್ಲ ಅನ್ನೋರು ನೋಡಿದೀನಿ ಇದೇನು ಹೇಳ್ತೀನಿ ಅನ್ಸುತ್ತೆ ಅಂತ ಕೇಳಿದ ಗೊತ್ತಿಲ್ಲ ಸರ್ ನಾನು ಹೇಳಿಲ್ಲ ಒಂದೇ ಸಿನಿಮಾ ಮಾಡಿರೋದು ಬಟ್ ನಾನು ಹೇಳ್ತೀನಿ ಅನ್ಸುತ್ತೆ ಅಂತ ಸರಿ ಆಯ್ತು ಒಂದೇ ಶಾರ್ಟ್ ಮ್ಯಾಮ್ ನೀವು ಕೂತಿದ್ರಿ ಸರಿ ಕಿರಣಪ್ಪ ಸರ್ ಮ್ಯಾನು ಒಂದೂ ಕಲ್ಪೇಶ್ ಡೈಲಾಗು ಒಂದ್ಸತಿ ನೋಡಿದೆ ಒಂದೇ ಸತಿ ಹೇಳಿದೆ ನಿಮ್ಗೆ ನೆನ್ತಿರ ಸಾಧ್ಯ ಇಲ್ಲ ಓಕೆ ಇದೇ ಟೇಕು ಮಾಡ್ತೀನಿ ಅಂದ್ರು ಮಾಡಿದೆ ಒಂದೇ ಶಾರ್ಟ್ ಓಕೆ ಆಗೋಯ್ತದ ಇಡೀ ಸೆಟ್ ಅವತ್ತು ಕ್ಲಾಪ್ಸ್ ಮಾಡ್ತಾರೆ ನನಗೆ ನೀವ್ ಬಂದ್ ಪ್ರಶ್ನೆ ಕೇಳಿದ್ರಿ ನೀವು ಯಾವ ಥಿಯೇಟರ್ ಇಂದ ಬಂದಿರೋದು ಅಂತ ನನಗೆ ಅದೆಲ್ಲ ಇವತ್ತಿಗೂ ಗೊತ್ತಿಲ್ಲ ಅದೆಲ್ಲ ಅವತ್ಗೂ ಗೊತ್ತಿಲ್ಲ ನಾನು ಏನು ಹೇಳಿದೆ ಮೇಡಮ್ ನಮ್ಮ ಮನೆ ಪ್ರಸನ್ನ ಥಿಯೇಟರ್ ಹತ್ರ ಅದ್ರಿಂದ ಬಂದೆ ಅಂತ ದೇವ್ರಿಗೂ ಇದು ನಿಜ ಮೋಸ್ಟ್ಲಿ ನಿಮ್ಗೆ ಸುಳ್ಳು ಅನ್ಸುತ್ತೆ ಇದು ನಿಜ ಹಾಗೆ ನಂಗೆ ಗೊತ್ತಿಲ್ಲ ನಾನು ನಾನ್ ಸಿನಿಮಾದೋನೇ ಅಲ್ಲ ಹಾಗೆ ನೀವ್ ಮಾತು ಹೇಳಿದ್ರಿ ಯಾವ್ದೇ ಕಾರಣಕ್ಕೂ ನೀವು ಸಿನಿಮಾ ಬಿಡ್ಬೇಡಿ ಸುದೇವ್ರೆ ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಒಳಗೆ ವಿಷಯ ಇದೆ ದಯವಿಟ್ಟು ಸಿನಿಮಾ ಬಿಡಬೇಡಿ ಅಂತ ನೀವು ಹೇಳಿದ್ರಿ ಅವತ್ ರಾತ್ರಿಯಲ್ಲ ನಾನು ನನ್ನ ಫ್ರೆಂಡ್ ರಾಕಿ ಅಂತ ಗೊತ್ತವ್ರೆ ಅವ್ರು ಗೊತ್ತಾ ಸತ್ಯ ಕೇಳಿ ರಾತ್ರಿಯೆಲ್ಲ ಅವ್ರು ಮೂರು ಸತಿ ಹೇಳಿದ ಮೊದಲ ಅವ್ರು ದೊಡ್ಡ ದೊಡ್ಡವರು ನಂಗೆ ಹೇಳಿದ್ರು ಹೌದು ಹಂಗ ನನ್ನಲ್ಲಿ ವಿಷಯ ಇದೆಯಾ ಅಂತ ಆಮೇಲೆ ಅವರು ಡಬ್ಬಿಂಗು ನೀನೇ ಮಾಡ್ಬಿಡಮ್ಮ ನೀನು ಚೆನ್ನಾಗಿ ಮಾಡಿದ್ಯಾ ಅಂತ ನಂಗೆ ಡಬ್ಬಿಂಗಂದ್ರೆ ಏನಂತ ಗೊತ್ತಿಲ್ಲ ನೀವು ಡಬ್ ಮಾಡ್ತಿದ್ರಿ ನನ್ನ ಅವ್ ಕರ್ಸಿದ್ರು ನೋಡಿ ಅವ್ರು ಏನ್ ಮಾಡ್ತಾರೋ ಅದನ್ನ ನೋಡ್ಕೋ ಇಷ್ಟೇ ಡಬ್ಬಿಂಗ್ ಅಂದ್ರೆ ಅಂತ ನೀವು ಡಬ್ಬಿಂಗ್ ಮಾಡಿದ್ ನೋಡಿ ನಾನು ಮತ್ತೆ ಡಬ್ಬಿಂಗ್ ಅಂತ ಮಾಡಿದ್ದು ಸೊ ಮತ್ತ್ ಅದಾದ್ಮೇಲೆ ನಾನು ನಿಮ್ಮ ನೋಡ್ತಿರೋದೇ ಇವತ್ತು ಅದೇನು ಗೊತ್ತಿಲ್ಲ ಋಣನೇ ಇಲ್ಲ ನಾನು ನೀವು ನನಗೆ ಸಿಗೋದು ಈ ದಿನ ಅದು ಅದಕ್ಕೆ ಹೇಳ್ತಿದ್ದೀನಿ ಅದಾದ್ಮೇಲೆ ಮಾಡ್ತೀನಿ ಅದೇನೋ ನಿಮ್ಮ ಬಾಯಿ ಗುಣ ಇಲ್ಲಿವರೆಗೂ ತಂದು ಕೋರ್ಸಿದ ನನ್ನ ಅದಾದ್ಮೇಲೆ ಅದೇ ಸಿನಿಮಾದ ಕ್ಯಾಮ್ರಾಮನ್ ಕಿರಣ್ ಅಪ್ಪ ಸರ್ ಅವ್ರ ನೆಕ್ಸ್ಟ್ ಸಿನಿಮಾ ನನ್ನ ಕರ್ಕೊಂಡು ಹೋದ್ರು ಹುಡುಗ ಚೆನ್ನಾಗಿ ಮಾಡ್ತಾನೆ ಅಂತ ಅಲ್ಲಿ ನಾನು ಮತ್ತೆ ಪಾತ್ರ ಮಾಡಿದ್ದು ಕಿಶೋರ ಜೊತೆ ಜಟ್ಟ ತುಂಬಾ ನೆನಪುಗಳಿದೆ ಅದಾದ್ಮೇಲೆ ನಾನು ಮಂಜಾ ತುಂಬಾ ಸಿನಿಮಾಗಳು ನಾಕೆ ಸಿನಿಮಾ ಮಾಡಿದೀವಿ ಇಬ್ರು ಐನೂರು ರೂಪಾಯಿಗೆ ಆಗ್ಲೋರ ಕಷ್ಟ ಬಿದ್ದಿದೀವಿ ಚಳಿ ಮಳೆಯಲ್ಲಿ ಅಂಡ್ ಮಧು ಸರ್ ಮಧು ಸಾರ್ ಜೊತೆ ಒಂದು ಕುಟೀರ ಸಿನಿಮಾ ಮಾಡ್ತಿದ್ದೀನಿ ಅದಾದ್ಮೇಲೆ ಇದು ಅದೇ ಇದರಲ್ಲಿ ನನ್ಗೂ ಅಷ್ಟು ಪೂರ್ತಿ ಡೀಟೇಲ್ ಗೊತ್ತಿಲ್ಲ ಮ್ಯಾಮ್ ನನ್ಗೂ ಸರ್ಪ್ರೈಸ್ ಇದು ಯಾಕಂದ್ರೆ ಟೈಟ್ಲು ಎಲ್ಲ ಸೀಕ್ರೆಟ್ ಆಗಿಟ್ಟಿದ್ರು ಅದೇ ಒಂದು ಈ ತರದ್ದು ಒಂದು ಲೈನ್ ಅಂತ ಹೇಳಿದ್ರು ಅಷ್ಟು ಗೊತ್ತಿತ್ತು ಆಯ್ತು ಮದುವೆ ಸರ್ ಮಾಡೋಣ ಬರ್ತೀನಿ ಅಂತಂದೆ ಇಲ್ಲಿ ಬಂದ್ಮೇಲೆ ನೀವು ಡೈರೆಕ್ಟರ್ ಅದು ಇಲ್ಲಿ ಬಂದ್ಮೇಲೆ ಗೊತ್ತಾಗಿತ್ತು ನನಗೆ ಎಲ್ಲವೂ ಸರ್ಪ್ರೈಸ್ ಒಳ್ಳೇದಾಗ್ಲಿ ಇಡೀ ಟೀಮ್ ಒಳ್ಳೇದಾಗ್ಲಿ ಮತ್ತೆ ನನಗೆ ಕಿಶೋರ್ ನನ್ನ ಜೊತೆ ಕೆಲಸ ಮಾಡೋ ಚಾನ್ಸ್ ಸಿಕ್ಕಿದೆ ನಾನು ಒಟ್ಟು ಎರಡು ಸಿನಿಮಾ ಮಾಡಿದ್ದೀನಿ ನನ್ನ ಜೊತೆ ಇದು ಮೂರನೇ ಸಿನಿಮಾ ತುಂಬಾ ಕಲಿಯೋದಿರ್ತೀನಿ ಹೇಳ್ದಂಗೆ ಅವರು ಅವ್ರು ನೋಡಿ ತುಂಬಾ ಕಲಿತಿದ್ದೀನಿ ಕಲಿತೀನಿ ಇದರಿಂದ